T V twenty four Kannada ನ್ಯೂಸ್ಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವ ದಿನೇ ದಿನೇ ಅತ್ಯಂತ ವೇಗವಾಗಿ ಬೆಳೀತಾ ಇರೋ ಪಟ್ಟಣ ಎಂಕೆ ಹುಬ್ಬಳ್ಳಿ ಪಟ್ಟಣ. ಆದ್ರೆ ಅದ್ಯಾಕೋ ಏನೋ ಗೊತ್ತಿಲ್ಲ, ಪ್ರತಿ ಸೋಮವಾರ ಬಂದ್ರೆ ಸಾಕು ಇಲ್ಲಿ ಸಂತೆ ನಡೆಯಲಿದ್ದು, ಅಂದಾಜು ಹದಿನೈದಕ್ಕೂ ಹೆಚ್ಚು ಗ್ರಾಮಗಳು ಹಾಗೂ ಎಂಕೆ ಹುಬ್ಬಳ್ಳಿ ಪಟ್ಟಣದ ನಿವಾಸಿಗಳು ಸೇರಿ ಅಂದಾಜು ಐವತ್ತು ಸಾವಿರ ಜನ ಪ್ರತಿ ಸೋಮವಾರ ಇಲ್ಲಿ ಸಂತೆಗೆ ಬಂದು ತರಕಾರಿ ದಿನಸಿಯನ್ನ ಕೊಂಡೊಯ್ಯುತ್ತಾರೆ. ಇವರೆಲ್ಲರಿಗೆ ಬೇಕಾದ ಸಾಮಗ್ರಿ ಮಾರಾಟ ಮಾಡುವವರು ಇಲ್ಲಿನ ಬೀದಿ ಬದಿ ವ್ಯಾಪಾರಸ್ಥರು. ಆದರೆ ಇತ್ತೀಚಿನ ಎರಡು ತಿಂಗಳ ಅವಧಿಯಲ್ಲಿ ಸಂತೆಯನ್ನ ತೀವ್ರ ಇಕ್ಕಟ್ಟಿನ ಪ್ರದೇಶದಲ್ಲಿ ಇರುವ ಪ್ಯಾಟಿ ಓಣಿಗೆ ವರ್ಗಾಯಿಸಲಾಗಿರುವುದರಿಂದ ಜನಜಂಗುಳಿಯಾಗಿ ಸರಿಯಾಗಿ ವ್ಯಾಪಾರವೂ ಕೂಡ ಆಗದೆ ತೀವ್ರ ತೊಂದರೆಯಾಗಿ ಬೀದಿಗೆ ಬಿದ್ದಿರುವ ಪರಿಸ್ಥಿತಿ ಬಂದೊದಗಿದೆ. ಆದ್ದರಿಂದ ಇವರ ಮನವಿ ಮೇರೆಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಭೇಟಿ ಕೊಟ್ಟು ಇವರ ಸಮಸ್ಯೆಗಳ ಬಗ್ಗೆ ಸಮಗ್ರವಾಗಿ ವರದಿ ತಯಾರಿಸಿ ಮುಖ್ಯ ಅಧಿಕಾರಿಗಳು ಆದ ರವಿ ಬಾಗಲಕೋಟೆ ಹಾಗೂ ಗ್ರಾಮದ ಲೆಕ್ಕಾಧಿಕಾರಿಗಳು ಆದ ರಾಜು ಕೊಂಡಿಕೊಪ್ಪ ಮತ್ತು ಎಂಕೆ ಉಪ ಪೊಲೀಸ್ ಠಾಣಾ ಸಿಬ್ಬಂದಿಗಳಿಗೆ ಮನವಿ ಸಲ್ಲಿಸಿ ಇವರಿಗೆ ವ್ಯಾಪಾರ ಮಾಡಲು ಅವಕಾಶ ಮಾಡಿಕೊಡಬೇಕು ಅಂತ ಮನವಿ ಮಾಡಲಾಗಿದೆ.
ನಮಸ್ಕಾರ, ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ಏನಿವತ್ತು ನಾನು ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಎಂ ಕೆ ಹುಬ್ಳಿ ಪಟ್ಟಣಕ್ಕೆ ಬಂದಿದ್ದೀನಿ. ಈ ಎಂ ಕೆ ಹುಬ್ಳಿ ಪಟ್ಟಣದಲ್ಲಿ ಆ, ಏನು ದಿನನಿತ್ಯ ದುಡ್ಕೊಂಡು ತಿಂದು ಒಂದ್ ರೀತಿ ಬೀದಿ ಬದಿ ವ್ಯಾಪಾರಸ್ಥರು ಅಂತ ಕರೀತಾರಲ್ಲ, ತರಕಾರಿಗಳನ್ನ ಮತ್ತೆ ವಿಶೇಷವಾಗಿ ಆ ಕಾಳು ಕಡಿಗಳನ್ನ ಮತ್ತೆ ಹಣ್ಣು ಹಂಪಲುಗಳನ್ನ ದಿನನಿತ್ಯ ಮಾರಾಟ ಮಾಡಿ ಜೀವನ ಸಾಗಿಸ್ತಕ್ಕಂಥವ್ರಿಗೆ ಬೀದಿ ಬದಿ ವ್ಯಾಪಾರಸ್ಥರು ಅಂತಾರೆ. ಈ ಎಂ ಕೆ ಹುಬ್ಳಿಲಿ ಪ್ರತಿದಿನ ಆ, ವಿಶೇಷವಾಗಿ ಇಲ್ಲೇ ಇರ್ತಕ್ಕಂಥವ್ರು ಪ್ರತಿ ಸೋಮವಾರ ಇಲ್ಲಿ ಒಂದ್ ರೀತಿ ಸಂತೆ ನಡೆಯುತ್ತೆ. ಪ್ರತಿ ಸಲ ಕಳೆದ ಏನು ಎಂ ಕೆ ಹುಬ್ಳಿ ಇದ್ದಂಗಿಂದನೂ ಪ್ರತಿ ಸೋಮವಾರ ನಡೀತಿತ್ತು. ಇಲ್ಲಿಂದ ಏನೋ ಆ, ಈ ಒಂದ್ ರೀತಿ ಅಟಲ್ ಸರ್ಕಲ್ ಇಂದ ಮೊದ್ಲಿಂದನೂ ಸಹ ಎಲ್ಲಾ ಕಡೆ ಬೀದಿ ಬದಿ ವ್ಯಾಪಾರಸ್ಥರು ರಸ್ತೆಯ ಇಕ್ಕೆಲಗಳಲ್ಲಿ ನಿಂತು ಪಾಪ ಆ ಕೂತ್ಕೊಂಡು ಅವ್ರ ರೀತಿ ವ್ಯಾಪಾರ ಮಾಡಿ ಇದ್ ಮಾಡ್ತಿದ್ರು. ಜೊತೆಗೆ ಪಟ್ಟಣ ಪಂಚಾಯತಿಗೆ ಅವತ್ತಿನ ಕರನು ಸಹ ತುಂಬ್ತಿದ್ರು. ಆದ್ರೆ ಇತ್ತೀಚೆಗೆ ಕಳೆದ ಒಂದು ತಿಂಗಳಿಂದ ತಿಂಗಳಿಂದ ಎಲ್ಲ ಒಂದ್ ಕಡೆ ಇದನ್ನ ಒಂದ್ ರೀತಿ ಬೇರೆ ಕಡೆ ಶಿಫ್ಟ್ ಮಾಡಿರ್ತಕ್ಕಂಥದ್ದು, ಎಲ್ಲ ಒಂದ್ ಕಡೆ ಅವ್ರಿಗೆ ಸರಿಯಾಗಿ ವ್ಯಾಪಾರನೂ ಆಗ್ತಾ ಇಲ್ಲ, ಮತ್ತೆ ಸಾಕಷ್ಟು ತೊಂದರೆ ಆಗ್ತಾ ಇದೆ, ಮತ್ತೆ ಒತ್ತಡಗಳ ನಡುವೆ ಕೂತ್ಕೊಳಕ್ಕೂ ಜಾಗ ಇಲ್ಲ. ಇಂಥ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಪಾಪ ಅವ್ರಿಗೆ ನಷ್ಟ ಆಗ್ತಾ ಇದೆ, ಮತ್ತೆ ಸಾಕಷ್ಟು ತೊಂದರೆನೂ ಆಗ್ತಾ ಇದೆ. ಹಾಗಾಗಿ ಪಾಪ ಅವರು ಒತ್ತಾಯ ಏನಪ್ಪಾ ಅಂತಂದ್ರೆ, ಮೊದ್ಲು ಯಾವ ರೀತಿ ಇದೆಯೋ ಆ ರೀತಿ ಅವಕಾಶ ಮಾಡ್ಕೊಕೊಡಿ, ನಾವು ಯಾವುದೇ ರೀತಿ ಶಾಂತಿಯುತವಾಗಿ ವ್ಯಾಪಾರ ಮಾಡಿ ನಿಮ್ಗೇನೋ ಕರನ ತುಂಬಿ ನಾವು ನಿಮ್ಗೆ ಅವಕಾಶ ಮಾಡ್ಕೊ ಕೊಡ್ತೀವಿ, ನಿಮ್ಗೆ ಕರನು ತುಂಬ್ತೀವಿ, ಯಾವುದೇ ರೀತಿ ತೊಂದರೆ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರದಿದು. ಹಾಗಾಗಿ ಪಾಪ ಮೇಡೆಗೆ ನಾನು ಬಂದ್ಕೊಟ್ಟಿದ್ದೀನಿ. ಆ ತಹಶೀಲ್ದಾರರು, ಮನೆ ಮುಖ್ಯಾಧಿಕಾರಿಗಳು ಮತ್ತೆ ಜಿಲ್ಲಾ ಅಧಿಕಾರಿಗಳು ಈ ಮನವಿನ ಪೂರ್ಣ ಮಾಡ್ಬೇಕು. ಯಾವ ರೀತಿ ಇದೆಯೋ ಆ ರೀತಿ ಕೊಡ್ಬೇಕು. ಇಲ್ಲ ಅಂದ್ರೆ ಸಾಧ್ಯವಾದ ಮೊದ್ಲೇ ಬೆಳೀತಾ ಇರ್ತಕ್ಕಂಥ ವಿಶೇಷ ಒಂದ್ ರೀತಿ ಮಾಡ್ಕೊಂಡು ಕೊಟ್ಬಿಡ್ರು, ಗುರುತಿಸಿ ಸಮಸ್ಯೆನೇ ಇದಾಗಲ್ಲ. ನೀವೆಲ್ಲೊಂದು ಇಕ್ಕಟ್ಟಾದ ಸ್ಥಳ ಬಿಟ್ರೆ ವ್ಯಾಪಾರದ ಹೆಂಗೆ ಜನ ಜನ ಪ್ರದೇಶ ಅಂತ ಸಂದರ್ಭದಲ್ಲಿ ಪಾಪ ಆದಾಗ ಅಷ್ಟು ದೃಷ್ಟಿಯಿಂದ ಪಾಪ ಈ ಕುಟುಂಬ ಪಾಪ ದಿನನಿತ್ಯ ಯಾವ ದೊಡ್ಡ ಸಾಹುಕಾರ ಇಲ್ಲ, ದೊಡ್ಡ ದಿನನಿತ್ಯ ವ್ಯಾಪಾರ ಮಾಡ್ಬೇಕು, ದುಡಿಬೇಕು, ಕುಟುಂಬ ನಿರ್ವಹಣೆ. ನೀವು ಈ ಪ್ರಯೋಗ ಮಾಡಿ ಯಾವ ಉಪಯೋಗ ಇಲ್ಲ ಬಿಟ್ಟು ಹೇಳ್ಬಿಟ್ಟು ನಾನು ಸಹ ಮುಖ್ಯ ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ, ತಹಶೀಲ್ದಾರ್ ಅವ್ರಿಗೆ ಒಬ್ಬ ಪತ್ರಕರ್ತನಾಗಿ ಸುಮಾರು ಹಾ ಓಣಿ ಸಣ್ಣದಾಗಿದೆ ಹೇಳ್ತಾವ್ರಲ್ಲ.
ಬರ್ತಾವ ಅಂದ್ರಲ್ರಿ ನೀವು ಒಂದೇ ಆಗ್ತಾರೆ.
ಹಾ ಹಾ
ಇದು ಪಿ ಪಂಚಾಯತಿಗೆ ಸಂಬಂಧ ಇದು.
ಹಾ
ಅಲ್ಲಿ ಏಳು ಓಣಿ ಪಂಚಾಯತಿ ಸಂಬಂಧ ಇದ್ದುದು ಅದಾವ.
ಹಾ
ಮತ್ತೆ ಇದನ್ನ ಕೇಳೋರು ಯಾರಿಲ್ಲ.
ಈಗ ಇವ್ರ ಪರಿಸ್ಥಿತಿ ಹೆಂಗೆ ಮತ್ತೆ?
ಹಂಗಾರೆ ಇಲ್ಲಿ ಬಸ್ ಸ್ಟ್ಯಾಂಡ್ ಕುಂದಿಸ್ಬಿಡ್ರಿ. ಈ ಸರ್ವಿಸ್ ರೋಡ್ ಐತಲ್ಲ, ಸರ್ವಿಸ್ ರೋಡ್ನ್ಯಾಗ ಕುಂತ್ ಬಿಡ್ರಿ ಸಂತೆ.
ಯಾರಿಗೆ ಈಗ ಮತ್ತೆ ಈಗ ನಿಮ್ ಪ್ರಕಾರ ಏನು ಅಂತ ಬೇಡ ಅಂತ ನಿಮ್ದು?
ಹೌದು, ಪೇಟೆ ಓಣಿ ಒಳಗೆ ಸಂತೆ ಆಗಬೇಕು.
ಹಾ ಮತ್
ತೊಂದ್ರೆ ಆಗತ್ರಿ ಸರ. ಆ ಪಾಟಿ ಒನಿ ಬಿಟ್ಕಾರ ಬ್ಯಾರೆ ಹಾಕಿಕಾರ್ರಿ, ಎಲ್ಲಾ ತೊಂದ್ರಿ ಬಾಳ ಆಗತ್ ಹೆಣ್ಮಕ್ಳಿಗ್ರಿ ಸರ.
ಹಾ ಏನೇನ್ ತೊಂದ್ರೆ ಆಗ್ತಾ ಇದೆ?
ಸಂತಿದ್ ವ್ಯಾಪಾರ ಚಲೋ ಆಗತ್ತಿಲ್ರಿ, ನುಕ್ಸಾನ್ ಆಗತ್ರಿ. ಎರಡ್ ಎರಡ್ ನೂರ್ ರೂಪಾಯಿ ವ್ಯಾಪಾರ ಆಗತ್ರಿ. ನಾವ್ ಹೆಂಗ್ ಹೊಟ್ಟಿ ತುಂಬ್ಕೋದ್ರಿ ಸರ?
ಹಾ ಈಗ ಮೊದ್ಲು ಯಾವ ರೀತಿ ಇದೆ ಅದೇ ರೀತಿ ಮಾಡ್ಕೊಡ್ಬೇಕು.
ಮೊದಲ ಯಾವ್ದು ಇತ್ರಲ್ಲ ಅಲ್ಲೇ ಕೊಡ್ರಿ ಸರ.
ಎಷ್ಟು ಕರ ಇಸ್ಕೊತಾ ಇದ್ರಮ್ಮ ಪ್ರತಿ ಸಂತೆಗೆ?
ಇಪ್ಪತ್ ರೂಪಾಯಿ ರೀ.
ಇಪ್ಪತ್ತು ರೂಪಾಯಿ.
ಹಾ, ಇಪ್ಪತ್ ರೂಪಾಯಿ ಕೊಡ್ತೇವ್ರಿ ಸರ.
ಹೌದಾ?
ಅವ್ನ್ ಕೊಡದಮ್ಗಿ ಬಿಟ್ಟೇ ಇಲ್ರಿ ನಾವ್.
ಹಾ
ಕೊಡಕೊಂತದವ್ರಿ, ಅದ್ರ ತೊಂದ್ರಿ ಬಾಳ ಆಗತ್ರಿ.
ಅಲ್ಲಿ ತೊಂದರೆ ಆದ್ರೂ ಕೊಡ್ತಾ ಇದ್ರಿ ಇಪ್ಪತ್ತು ರೂಪಾಯಿ.
ಹಾ, ಕೊಡತೇವ್ರಿ.
ಹೌದಾ?
ಹ್ಞೂ, ಕೊಡತೇವ್ರಿ.
ಆದ್ರೆ ಇವು ಸೂಕ್ತ ಅವಕಾಶ ಮಾಡ್ಕೊಟ್ಟಿಲ್ಲ.
ಆ ಅವಕಾಶ ಮಾಡ್ಕೊ ಹೆಂಗ್ ಇದನ್.
ಹಾ ಹೌದಾ?
ಬರ್ತಾವ್ರಿ ಸದಾಶಿವ ರುದ್ರಪ್ಪ ಲಾಡಿ.
ಹಾ ಓಕೆ.
ಮತ್ತ ಇಲ್ಲಿ ಮ- ಸಣ್ಣ ಜಾಗ ಅದ ರೀ, ಮಂದಿ ಆಡಾಕ್ ಬರೋದಿಲ್ಲ, ಏನಿಲ್ಲ, ಕಳ್ಳತನ ಆಗತ್ತಾವ್ರಿ.
ಹಾ ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ಇಲ್ಲಿ?
ಈಗ ಈಗ ನಾ- ನಾಲ್ಕೆ ಇಲ್ಲಿ ಇಲ್ಲಿ ಮಾಡಕ್ ಈಗ ನಾವ್ ಈಗ ಇಪ್ಪತ್ತು ವರ್ಷದಿಂದ ಬರತ್ತೇವ್ರಿ.
ಅಲ್ಲ, ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ? ಇಪ್ಪತ್ತು ವರ್ಷದಿಂದ.
ಹ್ಞೂ
ಎಂದೂ ತೊಂದರೆ ಆಗಿಲ್ಲ, ಇವಾಗ ತೊಂದರೆ ಆಗ್ತಾ ಇದೆ.
ಹ್ಞೂ, ಈಗ ತೊಂದ್ರೆ ಆಗತ್ತ.
ಏನೇನ್ ಸಮಸ್ಯೆ ಆಗ್ತಾ ಇದೆ?
ಏನ್ ರೀ, ವ್ಯಾಪಾರ ಆಗತ್ರಿ.
ಹಾ
ಮತ್ತೆ ಅಲ್ಲಿ ಸಣ್ಣ ಜಾಗದಾಗ ಇಟ್ಕೊಡ್ಲಿ ಅಂದ್ರೆ ಆತ ಇತ್ತ ದಾಟಾಡಕ್ ಮಂದಿಗೆ ಜಗಾನ ಇಲ್ರಿ ಅಲ್ಲಿ. ಆತ ಇತ್ತ ಕುಂತ್ ಕೊಡ್ಲಿ ರೀ.
ಹಾ
ಹಿಂಗಾಗಿ ಭಾಳ ನಮ್ಮ ಸಾಮಾನುಗಳೆಲ್ಲ ತುಳ್ಕೊಂತ ಹೊಂಟಾರ್ರಿ.
ಹೌದಾ?
ಮತ್ ನಾವ್ ಏನ್ ಕರ ಕೊಟ್ಟ ಕೊಟ್ಟ ಕೊಡ್ತೇವ್ರಿ.
ಹಾ ಓಕೆ.
ಮತ್ ಅದನ್ನೇ ನಿಂದಿರ್ಸಿಲ್ರಿ ನಾವು.
ಹಾಗಾಗಿ ಮೊದ್ಲು ಯಾವ ರೀತಿ ಇದೆಯಾ ಆ ರೀತಿ.
ಆ ಮೊದಲೇ ಆಯ್ತು, ಆ ರೀ- ಆ ರೀತಿ ಕೊಟ್ರಿ.
ಏನ್ ವ್ಯಾಪಾರ?
ನಮಗ ಅಲ್ಲಿ ಅಲ್ಲಿ ಒಳಗ್ ನಮಗ್ ಜಾಗ ಆಗತತ್ರಿ.
ಹಾ
ಹಾಕ್ಯಾರ, ನಮಗ್ ಯಾರು ಇಲ್ರಿ ದುಡಿಯಾಗ ಜನ.
ಹಾ
ಮತ್ ಇಲ್ಲಿ ನಾವ್ ಈ ಕಡೆ ಕುಂತ್ಕೊಂತ ಬಂದೇವ್ರಿ. ಎಲ್ಲ ಒಳಗ್ ಹಾಕ ಅಲ್ಲಿ ಯಾರು ಜನ ಬರತ್ತಲ್ರಿ.
ಹಾ ಹಾ ಹಾ
ಗದ್ಲ ಈ ಕಡೆಯಿಂದ ಈ ಕಡೆನ ಹೋಗತ್ತಾರ್ರಿ. ನಾವ್ ತಂದದ್ದೆಲ್ಲ ಲಾಸ್ ಆಗತತ್ರಿ. ಮತ್ ನಡಿದಿಲ್ರಿ. ನಾವ್ ಎಲ್ಲ ಮಾಡ್ಬೇಕ್ರಿ.
ಕೇಳಿದ್ರೆ
ಕೇಳಿದ್ರ ಇವಾಗ ಎಲ್ಲಾರು ವ್ಯಾಪಾರಸ್ಥರು ಹೇಳ್ತಾರೆ, ನಾ ಮೊದಲ್ ಕುಂತಾರು ಅಲ್ಲಿ ಕುಂದಿರ್ತಾರ, ಉಳ್ದಾರ ಎಲ್ಲಿ ಕುಂದಿರ್ಬೇಕ್ರಿ?
ಹಾ ಹಾ ಹಾ
ಇಲ್ಲ, ಇಲ್ಲೇ.
ಆಯ್ತು, ಈಗ ಇವರು ಮನವಿ ಕೊಟ್ಟಿದ್ದಾರೆ ಮಾರಾಟ ಮಾಡೋರು.
ಹಾ ಸರ್.
ಸಂತೆನ ಎಲ್ಲಿ ಮಾಡ್ಬೇಕನ್ನೋದ್ರ ಬಗ್ಗೆ ಊರಿನ ಗುರು ಹಿರಿಯರ ಜೊತೆ ಮತ್ತೆ ನಮ್ಮ ಚುನಾಯಿತ ಪ್ರತಿನಿಧಿ ಜೊತೆ ಮತ್ತು ನಮ್ಮ ಆಡಳಿತಾಧಿಕಾರಿ ಜೊತೆ ಸಭೆ.
ಹಾ ಸರ್. ಓಕೆ ಸರಿತೀರಾ?
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.